Hi friends, welcome back to my channel Happy Gardening. ತುಂಬ ದಿವಸ ಆಗಿತ್ತು ಗಾರ್ಡನ್ ಕೆಲಸಗಳು ಮಾಡಿ ಮತ್ತು ಗಾರ್ಡನ್ ವೀಡಿಯೋ ಹಾಕಿ. ಇವತ್ತು ನೋಡಿ ಸ್ವಲ್ಪ ಮಳೆ ಎಲ್ಲ ಕಮ್ಮಿ ಆಗಿ ಸ್ವಲ್ಪ ಬಿಸಿಲತ್ತಿರೋದ್ರಿಂದ ಫ್ಲವರಿಂಗ್ ಜಾಸ್ತಿ ಆಗ್ತಿದೆ. ಇದು ನಾಟಿ ದಾಸವಾಳ ಮತ್ತು ಕಣಗ್ಲು ಹೂವು ನೋಡ್ಬೋದು ನೀವೇ ಎಷ್ಟೊಂದು ಮೊಗ್ಗಿದೆ ಅಂದ್ಬಿಟ್ಟು. ನನಗೆ ಸ್ವಲ್ಪ ಹುಷಾರಿಲ್ದಲೇ ಇದ್ದಿದ್ದರಿಂದ ಗಿಡಗಳ್ದು ಯಾವುದು ನಾನು ಕೆಲಸನೂ ಮಾಡೋಕ್ಕಾಗಿಲ್ಲ ಮತ್ತು ವೀಡಿಯೋನೂ ಮಾಡೋಕ್ಕಾಗಿಲ್ಲ. ಇವತ್ತು ಅಂದರೆ ತುಂಬ ದಿವಸದಿಂದ ಮಾಡಿ ಸ್ವಲ್ಪನೇ ಇಟ್ಟಿದ್ದ ವೀಡಿಯೋಗಳನ್ನ ಎಡಿಟ್ ಮಾಡಿ ಹಾಕ್ತಾಯಿದ್ದೀನಿ. ಇದಂತೂ ಇಷ್ಟೊಂದು ಹೂವು ಬಿಟ್ಟು ತುಂಬ ದಿವಸ ಆಗೋಗಿತ್ತು, ನೋಡಿ ತುಂಬ ಖುಷಿಯಾಯಿತು ಇಷ್ಟೊಂದು ಹೂವು ಬಿಟ್ಟಿರೋದು ನೋಡಿ. ಕಣಗ್ಲು ಹೂವನೂ ಅಷ್ಟೇ ತುಂಬ ಚೆನ್ನಾಗಿ ಬಿಟ್ಟಿತ್ತು. ಇನ್ನೂ ಒಂದು 2-3 ಬ್ರ್ಯಾಂಚಸ್ ಜಾಸ್ತಿ ಆದರೆ ನಮಗೆ ಕಟ್ಟೋಕ್ಕಾಗೋಷ್ಟು ಹೂವು ಸಿಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಇವಾಗ ಸದ್ಯಕ್ಕೆ ಇನ್ನೂ ಎರಡೇ ಕಡ್ಡಿ ಇದೆ. ಅವೆಲ್ಲ ಕರ್ಬೇವಿನ ಬೀಜ ಹಾಕಿದ್ದವು. ಎರಡು ಪಾಟಲ್ಲಿ ಮಾತ್ರ, ಅಂದರೆ ನರ್ಸರಿ ಪಾಟಲ್ಲಿ ಹಾಕಿದ್ದಿತ್ತು, ತುಂಬ ಚೆನ್ನಾಗಿ ಬಂತು. ಲೋಟಗಳಲ್ಲಿ ಹಾಕಿದ್ದವು ಆಗಿದ್ವು, ಅವನ್ನೆಲ್ಲ ಸ್ವಲ್ಪ ಜನಕ್ಕೆ ಕೊಟ್ಟೆ, ಒಂದು 2-3 ಜನಕ್ಕೆ. ಇನ್ನು ಅದು ಜಗ್ ಥರ ಇರೋರಲ್ಲಿ ಹಾಕಿದ್ದವು ಆಗಿರಲಿಲ್ಲ. ಇನ್ನು ಸ್ವಲ್ಪ ಪಾಟ್ಸಲ್ಲೆಲ್ಲ ಸಾಯಿಲ್ ಹಾಗೇ ಇದೆ, ಅದನ್ನು ಹಾಗೇ ಇಟ್ಟಿದ್ದೀನಿ. ಯಾಕಂದರೆ ಇವಾಗೇನು ಗಾರ್ಡನ್ ವರ್ಕ್ ಮಾಡ್ದಲೇ ಇರೋದ್ರಿಂದ ಅವೆಲ್ಲ ಹಾಗೇ ಇದ್ದಾವೆ. ಅಂಜೂರ ಹಣ್ಣಿಂದು ಗಿಡನೂ ಅದೇ ಪಾಟ್ ಇದೆಯಲ್ಲ ಅದರಲ್ಲೇ ಹಾಕಬೇಕು ಅಂತ ಅದ್ರ ಮೇಲೆ ಇಟ್ಟಿದ್ದೀನಿ. ಕೆಳಗಡೆ ಪಾಟಲ್ಲಿ ಆಲ್ರೆಡಿ ಗೊಬ್ಬರ ಮತ್ತು ಸಾಯಿಲ್ ಎರಡು ಮಿಕ್ಸ್ ಮಾಡಿ ಇಟ್ಟಿರೋದು. ಇದಕ್ಕೂ ಅಷ್ಟೇ ಸ್ವಲ್ಪ ಚಿಕ್ಕದು ಸೇವಂತಿಗೆ ಗಿಡದಲ್ಲಿ ಇರೋದಕ್ಕೆ ಅದಕ್ಕೆ ಸ್ಟ್ರೆಂತ್ ಸಾಕಾಗ್ತಿಲ್ಲ. ಇದು ಮತ್ತು ಸೇವಂತಿಗೆ ಗಿಡಕ್ಕೆ ಏನಾಯಿತೋ ಗೊತ್ತಿಲ್ಲ, ತುಂಬ ಒಣಗ್ತಾ ಬರ್ತಿದೆ. ಪಿಂಕ್ ಕಲರ್ದು ಚೆನ್ನಾಗಿದೆ, ವೈಟದು ಯಾಕೋ ಒಣಗೋಗ್ತಿದೆ. ಕಟಿಂಗ್ಸ್ ಇಟ್ಕೋತೀನಿ, ನೋಡೋಣ ಬಂದರೆ ಚೆನ್ನಾಗಿ ಬರಲಿ. ಮತ್ತು ಇವು ನೋಡಿ ಕರ್ಬೇವಿನ ಸೊಪ್ಪು ನಾನು ಸೀಡ್ಸ್ ಹಾಕೋದನ್ನು ತೋರಿಸಿದ್ದೆ. ಸ್ವಲ್ಪ ಸೀಡ್ಸ್ ಜರ್ಮಿನೇಟ್ ಆಗಿತ್ತು, ಇನ್ನೊಂದು ಸ್ವಲ್ಪ ಸೀಡ್ಸು ಜರ್ಮಿನೇಟ್ ಆಗಿರಲಿಲ್ಲ ಆ ಥರದವನ್ನ. ಇದರಲ್ಲಿ ನೋಡಿ ಎರಡೇ ಎರಡು ಬಂದಿರೋದ್ರಿಂದ ಒಂದು ಗಿಡ ತುಂಬ ಹೆಲ್ದಿಯಾಗಿ ಚೆನ್ನಾಗಿ ಬರ್ತಿದೆ. ಅಲೋವೆರಾ ಗಿಡನೂ ಅಷ್ಟೇ ಫುಲ್ಲು ಕೊಳ್ತೋದಂಗಾಗಿತ್ತು, ಅದನ್ನು ಎಲ್ಲ ತೆಗೆದು ಕ್ಲೀನ್ ಮಾಡಿ ಅದನ್ನು ಒಂದರೊಳಗೆ ಹಾಕಿಟ್ಟೆ. ನೋಡಿ ಸಂಜೆ ಕೆಲಸ ಮಾಡ್ತಾಯಿದ್ದೆ, ಎಷ್ಟು ಚೆನ್ನಾಗಿತ್ತು ವೆದರು ಅಂದರೆ, ಮಳೆ ಎಲ್ಲ ಬಂದು ನಿಂತಿತ್ತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದಕ್ಕೆ ಹಾಗೆ ವೀಡಿಯೋ ಮಾಡಿಟ್ಕೊಂಡೆ. ಈ ಹೈಬಿಸ್ಕಸ್ ನೋಡಿ ತುಂಬ ಚೆನ್ನಾಗಿದೆ, ಎಷ್ಟೊಂದು ಪೆಟಲ್ಸ್ ಇದೆ. ನನ್ನ ಹತ್ರ ಇರೋವೆಲ್ಲ ಆಲ್ಮೋಸ್ಟ್ ಸಿಂಗಲ್ ಪೆಟಲ್ಲೇ, ಪಿಂಕ್ ಕಲರ್ದು ಒಂದು ಮಾತ್ರ ಊರಲ್ಲಿರೋದು ಡಬಲ್ ಪೆಟಲ್ ಇದೆ, ಇನ್ನೆಲ್ಲ ಸಿಂಗಲ್ ಪೆಟಲೇನೆ. ಇದಂತೂ ನೋಡಿ ಹೂವು ತುಂಬ ಖುಷಿ ಆಯಿತು.
ದೊಡ್ಡ ನನ್ನ ಹತ್ರ ಚಿಕ್ಕ ಸೈಜ್ದಿತ್ತು ನೋಡಿ, ಊರಿಗೆ ತೊಗೊಂಡೋದ್ನಲ್ವ, ಇದು ತುಂಬ ದೊಡ್ಡ ಸೈಜು, ಅದು ಚಿಕ್ಕದೇನೆ, ಅದು ಅಷ್ಟೇ ತುಂಬ ಪೆಟಲ್ಸ್ ಬಿಡುತ್ತೆ. ಇಲ್ಲಿ ಸ್ವಲ್ಪ ಅರೇಕ ಪಾಮ್ದು ಸೀಡ್ಸ್ ಜರ್ಮಿನೇಟ್ ಆಗಿರೋದು ಸಿಕ್ಕಿತ್ತು ನನಗೆ. ಅವನ್ನ ಇವಾಗ ಹಾಕ್ತಾಯಿದ್ದೀನಿ ಪಾಟಿಗೆ. ನರ್ಸರಿ ಪಾಟೇ ತೊಗೊಂಡಿದ್ದೀನಿ, ಯಾಕಂದರೆ ರೀಪಾಟ್ ಮಾಡೋವಾಗ ಮತ್ತು ಪ್ಲ್ಯಾಂಟ್ಸಿಗೆ ಗ್ರೋತಿಗೆ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ ಇದು. ನಾನು ತುಂಬ ಪಾಟ್ಸಲ್ಲಿ, ಚಿಕ್ಕ ಪಾಟ್ಸಲ್ಲಿ ಹಾಕಿ ನೋಡಿರೋದಕ್ಕೂ ನರ್ಸರಿ ಪಾಟಲ್ಲಿ ಹಾಕೋದಕ್ಕೂ ತುಂಬ ಬೆನಿಫಿಟ್ ಇದೆ. ಈ ಥರ ಪಾಟಲ್ಲಿ ಹಾಕಿದ್ರೆ ಇದು ಸ್ವಲ್ಪ ಡೌಟ್ ಇದೆ ನನಗೆ, ಬರುತ್ತಾ ಬರಲ್ವಾ ಅಂತ, ಯಾಕಂದರೆ ಅದು ಬೇರು ಸಮೇತ ಬಂದಿಲ್ಲ ಸ್ವಲ್ಪ. ಆದರೆ ಇನ್ನೊಂದು ಇವಾಗ ಫಸ್ಟ್ ಹಾಕಿದ್ನಲ್ವ, ಅದು ತುಂಬ ಚೆನ್ನಾಗಿ ಬರುತ್ತೆ ಅಂದ್ಕೊಂಡಿದ್ದೀನಿ. ಅದೇ ರೀತಿದು ಮೂರು ಸೀಡ್ಸ್ ಜರ್ಮಿನೇಟ್ ಆಗಿರೋದು ಸಿಕ್ಕಿದೆ. ಮತ್ತು ಇದೊಂದು ಮಾತ್ರ ಸ್ವಲ್ಪ ಸಸಿ ಇರೋಂಥದ್ದು ಸಿಕ್ಕಿದಿತ್ತು. ಇವಾಗ ನಾನು ಇವನ್ನ ನರ್ಸರಿ ಪಾಟಿಗೆ ಹಾಕಿದ್ದೀನಿ. ನೆಕ್ಸ್ಟ್ ಅಪ್ಡೇಟ್ ನಾನು ನಿಮಗೆ ತೋರಿಸ್ತೀನಿ. ಈ ಹಕ್ಕಿ ನೋಡಿ, ಅವಾಗ ಬಂದು ಮೊಟ್ಟೆ ಇಟ್ಟಿತ್ತು, ಆಮೇಲೆ ಏನಾಯಿತು ಅಂತಲೇ ಗೊತ್ತಿಲ್ಲ. ಬರೀ ನೆಸ್ಟಿತ್ತು, ಅದೇ ಬಂದು ಕೆಡವಿತ್ತು. ಈಗ ತಿರ್ಗಾ ಬಂದು ಕೂತ್ಕೊಳ್ಳೋಕೆ ಸ್ಟಾರ್ಟ್ ಮಾಡಿದೆ. ಏನು ಮಾಡಬೇಕು ನೋಡ್ಬೇಕು. ನೋಡಿ, ಅಂಜೂರ ಗಿಡ ಅದೇ ಪಾಟಲ್ಲಿ ಹಾಕ್ತೀನಿ. ಇಲ್ಲಿಗೆ ಸ್ವಲ್ಪ ಬಿಸಿಲು ಬೀಳೋಕ್ಕೆ ಸ್ಟಾರ್ಟ್ ಆಗ್ತಿದೆ, ಹಂಗಾಗಿ ನಾನು ಫ್ರಂಟಲ್ಲಿ ಇದ್ದಿದ್ದ ಗಿಡಗಳನ್ನೆಲ್ಲ ಈ ಕಡೆ ಬಾತ್ರೂಮ್ ಸೈಡಿಗೆ ಇಟ್ಟಿದ್ದೀನಿ. ಯಾಕಂದರೆ ಅಲ್ಲಿ ಸ್ವಲ್ಪ ಒಂದು ಹಾಫ್ ಆನ್ ಅವರ್ ಇಲ್ಲಾಂದರೆ ಒಂದು 20 ಮಿನಿಟ್ಸ್ ಅಷ್ಟೇ ಬಿಸಿಲು ಬರ್ತಿದೆ. ಅದಕ್ಕೆ ಎಲ್ಲ ಈ ಕಡೆ ಇಟ್ಟ ಮೇಲೆ ಸ್ವಲ್ಪ ಗ್ರೋತ್ ಚೆನ್ನಾಗಾಗಿದೆ ಗಿಡಗಳದ್ದು, ಹಂಗಾಗಿ ಈ ಕಡೆನೇ ಇಡ್ತಾಯಿದ್ದೀನಿ. ಇದು ನೋಡಿ, ಎರಡೇ ಮೊಗ್ಗಾಗಿದ್ದು ಹೈಬಿಸ್ಕಸ್ಸು, ಹಾಗೆ ಕಡ್ಡಿ ಥರನೇ ಹೋಗ್ತಿದೆ. ಸ್ಫಟಿಕ ಗಿಡ ಎಲ್ಲ ಮೊಗ್ಗೆಲ್ಲ ಸ್ಟಾರ್ಟ್ ಆಗ್ತಿದೆ ಇವಾಗ. ಇದು ನೋಡಿ, ಪಿಂಕ್ ಕಲರ್ ನಾಟಿ ಹೈಬಿಸ್ಕಸ್ದು ಸಿಂಗಲ್ ಪೆಟ್ಟಲ್ಲು ಕಟಿಂಗ್ಸ್ ಇಟ್ಟಿದ್ದೀನಿ. ಒಂದು ಕಟಿಂಗ್ ತುಂಬ ಚೆನ್ನಾಗಿ ಬಂದಿದೆ, ಎಲ್ಲ ಒಂದೇ ದಿವಸ ಇಟ್ಟಿರೋದು. ಇನ್ನೆರಡು ಕಡ್ಡಿಯಲ್ಲಿ ಅಷ್ಟು ಏನು ಚಿಗುರೇನು ಬಂದಿಲ್ಲ. ನೋಡೋಣ ಅದು ಹೇಗೆ ಗ್ರೋತ್ ತೊಗೊಳತ್ತಾ ಇಲ್ವಾ ಅಂತ. ನಂಗೆ ಒಂದು ಬಂದ್ರೂ ಸಾಕು. ನೋಡಿ, ಅಲೋವೆರಾನು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಇವಾಗ ಎರಡು ವೆರೈಟಿ ಅಲೋವೆರಾ ಇದೆ. ಈ ಅಂಜೂರ ಗಿಡನೂ ಹಾಕ್ಕೋಬೇಕು ಇವಾಗ. ಅರಿಶಿನ ಗಿಡ ಅಂತೂ ತುಂಬ ಚೆನ್ನಾಗಿ ಬರ್ತಿದೆ. ಸ್ಟ್ರಾಬೆರಿ ಗಿಡ ಹಾಕಿದ್ದು ನಾನು ಲಾಸ್ಟ್ ವೀಡಿಯೋದಲ್ಲಿ ತೋರಿಸಿದ್ದೆ, ಆದರೆ ಅದು ಗ್ರೋತ್ ತೊಗೊಳ್ಳಿಲ್ಲ, ಒಣಗೋಯ್ತು. ಹಾಗೆಯೇ ಮಳೆ ಜಾಸ್ತಿ ಇದ್ದಿದ್ಕೋ ಏನಕ್ಕೆ ಅಂತ ಗೊತ್ತಿಲ್ಲ. ಮತ್ತು ಇನ್ನು ನಂಗೆ ಅಷ್ಟು ಅದನ್ನು ಯಾವ ರೀತಿ ಅಂದರೆ ಕಟಿಂಗ್ ಇಟ್ಟಿದ್ದಿತ್ತಲ್ವ, ಅವರು ತುಂಬ ದಿವಸದಿಂದ ನೀರಲ್ಲಿ ಇಟ್ಟಿದ್ರಂತೆ, ಅದಕ್ಕೇನಾರ ಕೊಳ್ತೋಯ್ತೋ ಏನೋ ಗೊತ್ತಿಲ್ಲ. ನನಗೆ ಕೊಟ್ಟವ್ರು ಹೇಳಿದ್ರು ನೀರಲ್ಲಿ ಇಟ್ಟಿದೆ ಅಂತ. ಈ ಪ್ಲ್ಯಾಂಟ್ಸ್ ಅಂತೂ ನೀರಲ್ಲೇ ತುಂಬ ಚೆನ್ನಾಗಿ ಗ್ರೋತ್ ತೊಗೋತಾ ಇದೆ. ಮತ್ತು ಒಂದು ಜಾಜಿ ಹೂವಿನ ಕಡ್ಡಿ ಸಿಕ್ಕಿತ್ತು, ಅದನ್ನು ನೀರಲ್ಲೇ ಇಟ್ಟಿದ್ದೀನಿ. ಇವತ್ತು ಅದನ್ನು ಮತ್ತು ಅಂಜೂರ ಗಿಡ ಎರಡೂ ಪಾಟಿಗೆ ಹಾಕ್ತಾಯಿದ್ದೀನಿ. ಸ್ಫಟಿಕ ಗಿಡ ಇದೆ ಅಲ್ವಾ ನೋಡಿ, ಇದರಲ್ಲೂ ಅಷ್ಟೇ ಕರ್ಬೇವಿನದು ಬೀಜ ಇದೆ ಇನ್ನು, ಆದರೆ ಸರಿಯಾಗಿ ಬಿಸಿಲಿಲ್ದಲೇ ಇರೋದ್ರಿಂದ ಏನೋ ಗ್ರೋತ್ ತೊಗೊಂಡಿಲ್ಲ. ಅವೆರಡು ಪಾಟ್ ಇಟ್ಟಿದ್ದೀವಲ್ಲ, ಅಲ್ಲಿ ತುಂಬ ಚೆನ್ನಾಗಿ ಬಿಸಿಲು ಬೀಳುತ್ತೆ ಒಂದು 20 ಮಿನಿಟ್ಸು, ಅಲ್ಲಿ ತುಂಬ ಚೆನ್ನಾಗಿ ಗ್ರೋತ್ ತೊಗೋತಾ ಇದೆ.
ನಾನು ಆವಾಗಲೇ ಹೇಳ್ದಂಗೆ ಈ ಪಾಟಿಗೆ ಆಲ್ರೆಡಿ ಒಂದು ಸತಿ ನಾನು ಗೊಬ್ಬರ ಮಣ್ಣೆಲ್ಲ ಮಿಕ್ಸ್ ಮಾಡಿ ಇಟ್ಟಿದ್ದೀನಿ. ಈಗಲೂ ಸ್ವಲ್ಪ ಗೊಬ್ಬರ ಇದೆ ನನ್ನ ಹತ್ರ, ಅದನ್ನು ಸ್ವಲ್ಪ ಇವಾಗ ಹಾಕ್ಬಿಟ್ಟೆ ಇದನ್ನು ಹಾಕ್ತೀನಿ. ಅಂದರೆ ಫಸ್ಟ್ ಇದಕ್ಕೆ ಗಿಡ ಹಾಕಿದ್ವಿ, ಅದು ಸರಿಯಾಗಿ ಬಂದಿಲ್ಲ, ಹಂಗಾಗಿ ಅವತ್ತಿಂದ ಖಾಲಿನೇ ಇತ್ತು ಪಾಟು. ನೋಡಿ, ಗೊಬ್ಬರ ಹಾಕಿರೋದು ನಿಮಗೆ ಕಾಣುತ್ತೆ ಬ್ಲ್ಯಾಕ್ ಬ್ಲ್ಯಾಕಿಗೆ. ಗಿಡ ಇತ್ತಲ್ವ ಆವಾಗ ಹಾಕಿದ್ದೆ. ಆಮೇಲೆ ಹಾಕೋಕ್ಕೆ ನಾನು ಅಷ್ಟು ಹುಷಾರಿಲ್ದಲೇ ಇರೋದ್ರಿಂದ ನಾನು ಅಷ್ಟು ತಲೆ ಕೆಡಿಸ್ಕೊಂಡಿರಲಿಲ್ಲ, ಹಾಗೆ ಇಟ್ಬಿಟ್ಟು ನೀರು ಹಾಕ್ತಿದ್ದೆ ಪಾಟಲ್ಲಿ. ಇವಾಗ ಹಾಕ್ತಾಯಿದ್ದೀನಿ, ಯಾಕಂದರೆ ಒಂದೆಲೆ ಹಣ್ಣಾಗಿ ಉದ್ರೋಯ್ತು ಅದ್ರದ್ದು, ಇನ್ನೆರಡೇ ಎಲೆ ಇದೆ, ಗ್ರೋತೆ ತೊಗೊಂಡಿಲ್ಲ. ಅದ್ರ ಜೊತೆನೇ ತಂದಿದ್ದು ರಬ್ಬರ್ ಪ್ಲ್ಯಾಂಟು, ಅದಾಗಲೇ 3-4 ಎಲೆ ಹೊಸ ಎಲೆಗಳೆಲ್ಲ ಬಂತು. ಇದು ಮಾತ್ರ ಹಾಗೇ ಇದೆ, ಇಲ್ಲ ಚಿಗುರುಲೂ ಇಲ್ಲ, ಇಲ್ಲ ಒಣಗೋಗ್ಲೂ ಇಲ್ಲ, ಆ ಥರ ಆಗಿದೆ. ಇದರಲ್ಲಿ ಫುಟ್ಬಾಲ್ ಇಲ್ಲಿದು ಬಲ್ಪ್ ಇದೆ, ನಂಗೆ ಗೊತ್ತೇ ಇರಲಿಲ್ಲ. ಅದನ್ನು ತುಂಬ ಕೆಳಗಡೆ ಬೇರೆ ಹೋಗ್ಬಿಟ್ಟಿತ್ತು, ಅದನ್ನು ಹಂಗೆ ತಕ್ಕೊಂಡೆ ಬೇರೆ ಪಾಟಿಗೆ ಹಾಕೋಣ ಅಂದ್ಬಿಟ್ಟು. ಯಾವ್ದಾರ ಚಿಕ್ಕ ಪಾಟಿಗೆ ಹಾಕ್ತೀನಿ, ಚೆನ್ನಾಗಿ ಅದು ಬಲ್ಪ್ ಚೆನ್ನಾಗಿ ಮೆಚೂರಿಟಿಗೆ ಬಂದಮೇಲೆ ನಾವು ದೊಡ್ಡ ಪಾಟಿಗೆ ಚೇಂಜ್ ಮಾಡಿಕೊಂಡ್ರೆ ಫ್ಲವರ್ ಬಿಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಅದೂ. ಅಂದರೆ ಇನ್ನೂ ತುಂಬ ಚಿಕ್ಕದೇ ಇದೆ ಅದು, ಇನ್ನೂ ಒಂದು 2 ವರ್ಷನಾದರೂ ಬಲ್ಕೋಬೇಕು. ಹಂಗಾಗಿ ಅದನ್ನು ಯಾವ್ದಾರ ಒಂದು ಚಿಕ್ಕ ಪಾಟಿಗೆ ಹಾಕಿಟ್ಟಿರ್ತೀನಿ. ಮಣ್ಣು ನೋಡ್ಬೋದು ನೀವು, ಲೂಸೇ ಇದೆ, ತೀರಾ ಏನು ಅಷ್ಟು ಗಟ್ಟಿನೂ ಇಲ್ಲ. ಏಕೆಂದರೆ ಮಳೆ ಬರ್ತಿದ್ದಿದ್ದರಿಂದ ಸ್ವಲ್ಪ ಮಣ್ಣು ಎಲ್ಲದ್ರದ್ದು ತೇವನೇ ಇದೆ, ಯಾವುದು ಮಣ್ಣು ಡ್ರೈ ಆಗಿಲ್ಲ. ನೋಡಿ, ಈ ರೀತಿ ತೆಗ್ದಿದ್ದೀನಿ. ಜಾಸ್ತಿ ರೂಟ್ಸಿಗೆ ನಾನು ಇದು ಮಾಡಿ ಡಿಸ್ಟರ್ಬ್ ಮಾಡಿಲ್ಲ, ಹಾಗೆ ತೆಗ್ದಿಕ್ಕಿದ್ದೀನಿ. ನೋಡಿ ಹೇಗಿದೆಯೋ ಹಾಗೇ ಇದೆ. ಇವೆರಡು ಎಲೆನೂ ಎಲ್ಲೋ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಹಂಗಾಗಿ ಇವನ್ನ ಇವತ್ತು ರೀಪಾಟ್ ಮಾಡಿದ್ದೀನಿ. ಅಂದರೆ ಈ ವಿಡಿಯೋ ಮಾಡಿ ನಾನು ಆಗಲೇ ಒಂದು 3-4 ಡೇಸ್ ಆಯಿತು. ಆಮೇಲೆ ನಿಮಗೆ ವಿಡಿಯೋ ಅಪ್ಲೋಡ್ ಮಾಡ್ತಾಯಿದ್ದೀನಿ. ನೋಡಿ, ಅಲ್ಲಿ ಒಂದು ಫುಟ್ಬಾಲ್ ಇಲ್ಲಿ ಇದು ಗೆಡ್ಡೆ ಇದೆ, ಅದನ್ನು ಎತ್ತಿಟ್ಕೊತಾ ಇದ್ದೀನಿ. ಇದು ಹಸುವಿನ ಗೊಬ್ಬರ, ತಿಪ್ಪೆ ಗೊಬ್ಬರ ತೊಗೊಂಡು ಬಂದಿದ್ನಲ್ವ, ಅದನ್ನು ಸ್ವಲ್ಪ ಮಿಕ್ಸ್ ಮಾಡಿದ್ದೀನಿ ಅದ್ರ ಜೊತೇಲಿ, ಆ ಮಣ್ಣಿನ ಜೊತೇಲಿ ಮಿಕ್ಸ್ ಮಾಡಿಬಿಟ್ಟು ಇದನ್ನು ಇಡ್ತಾಯಿದ್ದೀನಿ. ಫಸ್ಟು ಅಳತೆ ನೋಡಿಕೊಂಡೆ ನಾನು ಆಗತ್ತಾ ಅಂತ. ಜಾಸ್ತಿ ಮೇಲೇ ಇಟ್ಟಿದ್ದೀನಿ, ಜಾಸ್ತಿ ಕೆಳಗೂ ಇಟ್ಟಿಲ್ಲ ಈ ಸತಿ. ನಾನು ಯಾವಾಗಲೂ ಜಾಸ್ತಿ ಕೆಳಗೆ ಇಟ್ಬಿಡ್ತಾಯಿದ್ದೆ, ಈ ಸತಿ ಮೇಲೇ ಇಟ್ಟಿದ್ದೀನಿ. ಮತ್ತು ಅದ್ರದ್ದು ಮಿಕ್ಕಿದ್ದು ಸಾಯಿಲ್ ಎಲ್ಲ ಅದಕ್ಕೆ ಹಾಕಿದ್ದೀನಿ. ಅದ್ರದ್ದು ಒಂದು ಪಾಟಿಂದು ಸಾಯಿಲ್ ಎಲ್ಲ ಹಾಗೇ ಇತ್ತು, ಅದನ್ನೇ ಅದ್ರ ಮೇಲೆ ಹಾಕ್ಬಿಟ್ಟು ಫಿಲ್ ಮಾಡಿದ್ದೀನಿ. ಅದು ಏನು ಜಾಸ್ತಿ ತೀರಾ ಮೇಲಕ್ಕೂ ಬಂದಿಲ್ಲ. ನೀವು ನೋಡಿ ಎಷ್ಟು ಹಾಕ್ತೀನಿ ಸಾಯಿಲ್ ಅಂದ್ಬಿಟ್ಟು.
ರೀಪಾಟ್ ಮಾಡಿರೋದ್ರಿಂದ ಅದು ಜಾಸ್ತಿ ಅಳ್ಳಾಡಲೂಬಾರ್ದು. ಗಿಡ ಅಳ್ಳಾಡಿದ್ರೆ ಬೇರಿಗೆ ಡಿಸ್ಟರ್ಬ್ ಆಗಿಬಿಟ್ಟು ಗಿಡ ಒಣಗೋಗೋ ಚಾನ್ಸಸ್ ಇರುತ್ತೆ. ನೋಡಿ, ಇಷ್ಟೇ ಹಾಕಿರೋದು ಸಾಯಿಲು. ನಮಗೆ ಬೇಕು ಅಂದರೆ ಮೇಲೆ ಗೊಬ್ಬರನೂ ಆ್ಯಡ್ ಮಾಡ್ಕೋಬೋದು. ಮತ್ತು ಬೇರೆ ಯಾವುದು ಗಿಡ ಇದರಲ್ಲಿ ಬೆಳೀದಲೇ ಇರೋದ್ರಿಂದ ಕೆಳಗೆ ಯಾವುದು ರೂಟ್ಸ್ ಇಲ್ಲ, ಎಲ್ಲ ಬರೀ ಸಾಯಿಲು ಗೊಬ್ಬರನೇ ಇದೆ. ಹಂಗಾಗಿ ನಾನು ಇದಕ್ಕೆ ರೀಪೋರ್ಟ್ ಮಾಡ್ಕೊಂಡಿದ್ದೀನಿ. ನಾನು ಅನ್ಕೋತೀನಿ ಗಾರ್ಡನ್ನ ಸ್ವಲ್ಪ ಅಂದರೆ ಸಣ್ಣ ಚಿಕ್ಕ ಚಿಕ್ಕದ್ರಲ್ಲೇನಾದರೂ ಹೂವದು ಎಲ್ಲ ಬೆಳ್ಕೋಬೇಕು ಅಂತ. ಎಲ್ತ್ ಸಪೋರ್ಟ್ ಮಾಡ್ತಾಯಿಲ್ಲ, ಹಂಗಾಗಿ ಇವಾಗ ಎಷ್ಟಿದ್ದಾವೆ ಅಷ್ಟೇ ಗಿಡ ಮೇಂಟೈನ್ ಮಾಡ್ತಾಯಿದ್ದೀನಿ. ನೋಡಿ, ರಬ್ಬರ್ ಪ್ಲ್ಯಾಂಟಲ್ಲಿ ಮೇಲ್ಗಡೆ ಸ್ವಲ್ಪ ಬೇರೆಲ್ಲ ಬರೋ ಥರ ಬರ್ತಾಯಿದೆ. ಚೆನ್ನಾಗಿ ಗ್ರೋತ್ ತೊಗೊಂಡಿದೆ ರಬ್ಬರ್ ಪ್ಲ್ಯಾಂಟ್ ಅಂತೂ, ನೋಡೋಕ್ಕೆ ಖುಷಿಯಾಗುತ್ತೆ ಅದನ್ನು. ಅದೊಂಥರ ಹಾರ್ಡಿ ಪ್ಲ್ಯಾಂಟು, ಅದು ನೀವು ಹೆಂಗಿಟ್ಟರೂ ಬೆಳೆಯುತ್ತೆ, ಇಂಡೋರಲ್ಲಿ ಇಟ್ಟರೂ ಬೆಳೆಯುತ್ತೆ, ಆಚೆಗಡೆ ಇಟ್ಟರೂ ಬೆಳೆಯುತ್ತೆ, ಜಾಸ್ತಿ ಬಿಸಿಲಲ್ಲಿ ಇಟ್ಟರೂ ಬೆಳೆಯುತ್ತೆ. ಅಂದರೆ ಸ್ವಲ್ಪ ಮನೆ ಒಳಗಡೆ ಇಟ್ಕೊಂಡ್ರೆ ಸ್ವಲ್ಪ ನಿಧಾನ, ಆದರೆ ಬಿಸಿಲಿಗೆ ಇಟ್ಬಿಟ್ರೆ ತುಂಬ ಚೆನ್ನಾಗಿ ಬರುತ್ತೆ ಬೇಗ. ಈ ಅಲೋವೆರಾಗಳನ್ನೂ ಎಲ್ಲ ಕಟ್ ಮಾಡಿ ಅದನ್ನು ಹಾಕ್ಕೊಂಡೆ. ಮತ್ತು ಸ್ಫಟಿಕ ಗಿಡ ಇದೆ ಅಲ್ವ, ನಾನು ಬೇರೆ ಪಾಟ್ಸ್ ಯಾವುದು ತಗೊಂಬರೋಷ್ಟು ಇದಿಲ್ಲ ಇವಾಗ, ಯಾಕಂದರೆ ಇವೇ ಜಾಸ್ತಿ ಪಾಟ್ಸ್ ಆಗಿಬಿಟ್ಟಿದ್ದಾವೆ. ಹಂಗಾಗಿ ನೋಡಿ ಇದ್ರೊಳಗಡೆನೆ ಹಾಕ್ತಿದ್ದೀನಿ. ಯಾಕಂದರೆ ಸ್ಫಟಿಕ ಗಿಡ ನಾವು ಬೇಕು ಅಂದರೆ ಸೀಡ್ಸಿಂದ ಬೇರೆ ಪಾಟಲ್ಲಿ ಬೆಳ್ಕೊಬೋದು. ಇದೊಂದು ಜಾಜಿ ಗಿಡ ಹತ್ಕೊಂಡ್ರೆ ನನಗೆ ಫ್ಲವರಿಂಗ್ ಎಲ್ಲ ತುಂಬ ಚೆನ್ನಾಗಾಗತ್ತೆ. ಹಂಗಾಗಿ ಇದಕ್ಕೆ ಹಾಕಿದ್ದೀನಿ. ಯಾಕಂದರೆ ಇದೂ ಹೊಸ ಸಾಯಿಲೇ, ನಾನು ಸಣ್ಣ ಸಣ್ಣ ಪಾಟಲ್ಲಿ ಇತ್ತಲ್ವ, ಸೀಡ್ಸ್ ಬಿದ್ದು ಹುಟ್ಟಿದಿತ್ತು ಹೊಸ ಗಿಡಗಳು, ಅವನ್ನೇ ಈ ಪಾಟಿಗೂ ಹಾಕಿಟ್ಟಿದ್ದೆ. ಇವೆರಡೂ ಖಾಲಿನೇ ಇತ್ತು. ಇದನ್ನೊಂದು 10 ಡೇಸ್ ಮುಂಚೆನೇ ಈ ಸ್ಫಟಿಕ ಗಿಡಗಳನ್ನ ಇದಕ್ಕೆ ಹಾಕಿಟ್ಟಿದ್ದೆ. ಆವಾಗ ಅದನ್ನು ವೀಡಿಯೋನೂ ಮಾಡಲಿಲ್ಲ ನಾನು, ಸುಮ್ಮನೆ ಹಾಕಿಟ್ಬಿಟ್ಟೆ. ಇವಾಗ ಇದನ್ನು ವೀಡಿಯೋ ಗ್ಯಾಪಿಸ್ಕೊಂಡು ವೀಡಿಯೋ ಮಾಡಿದೆ, ಯಾಕಂದರೆ ತುಂಬ ದಿವಸ ಆಗಿತ್ತಲ್ವ ಎಲ್ಲ ವೀಡಿಯೋಸ್ ಎಲ್ಲ ಹಾಕಿ. ಮತ್ತು ನೋಡಿ, ಇದು ಮಣ್ಣು ಹಾಕಿದ್ದೀನಿ ಮೇಲೆ. ನೀರು ಹಾಕ್ತಾ ಹಾಕ್ತಾ ಇದು ಸ್ವಲ್ಪ ಕುತ್ಕೊಳ್ಳೋದ್ಮೇಲೆ ಸರಿ ಹೋಗುತ್ತೆ. ಇನ್ನು ಎಷ್ಟು ಖಾಲಿ ಇದೆ ನೋಡ್ಬೋದು ನೀವು. ಗೊಬ್ಬರ ಗಿಬ್ಬರ ಕೊಟ್ಕೊಳ್ಳೋಕ್ಕೂ ಜಾಗ ಇದೆ. ಈ ಹೈಬಿಸ್ಕಸ್ ಅರಳಿ ಅಂತ ತುಂಬ ದಿವಸದಿಂದ ವೆಯ್ಟ್ ಮಾಡ್ತಿದ್ದೀನಿ. ಆಲ್ಮೋಸ್ಟ್ 1 ಇಯರ್ ಮೇಲೆ ಆಯಿತು. ನೋಡಿ, ಈ ಪಾಟ್ಸ್ ಎಲ್ಲ ಮಣ್ಣಿದೆ, ಅರ್ಧ ಅರ್ಧ ಗಿಡಗಳು ಹಾಕಿ ಹಾಕಿ ತೆಗ್ದಿರೋವೆಲ್ಲ ಹಾಗೆ ಇಟ್ಟಿದ್ದೀನಿ. ಬೇರೆ ಗಿಡಗಳು ಹಾಕೋಕ್ಕೂ ನನಗೆ ಆಗ್ದಲೇ ಇರೋದ್ರಿಂದ ಹಾಗೆ ಇಟ್ಬಿಟ್ಟು ಈ ಹೈಬಿಸ್ಕಸ್ಗೋಸ್ಕರ ಅಂತೂ ತುಂಬ ವೆಯ್ಟ್ ಮಾಡ್ತಾಯಿದ್ದೀನಿ. ಎರಡೆರಡು ಮೊಗ್ಗಾಗಿದೆ ಈ ಕಡೆ ಇಟ್ಮೇಲೆ ಬಿಸಿಲಿಗೆ. ಇದ್ರದ್ದು ಹೇಗಿರುತ್ತೆ ಫ್ಲವರ್ ಅಂತ ತೋರಿಸ್ತೀನಿ. ತುಂಬ ಚೆನ್ನಾಗಿದೆ. ಎಲ್ಲ ಲಾಲ್ಬಾಗಿಂದ ಎಲ್ಲ ತಂದು ಹಾಕಿದ್ರು. ಆದರೆ ನಾನಿದು ಊರಿಂದ ಕಟ್ಟಿಂಗ್ ತೊಗೊಂಬಂದು ಇಟ್ಟಿದ್ದೆ ಹಾಸನ ಕಡೆಯಿಂದ. ಕಟ್ಟಿಂಗಿಂದನೇ ಬೆಳೆದಿದ್ದೀನಿ ಅಂತ ತುಂಬ ಖುಷಿ ಆಗ್ತಿದೆ. ಫುಲ್ಲು ಮಿಲಿಬಗ್ಸ್ ಅಟ್ಯಾಕ್ ಆಗ್ತಾಯಿತ್ತು ತುಂಬ ಸತಿ. ಫುಲ್ಲು ಲೀವ್ಸ್ ಎಲ್ಲ ರಿಮೂವ್ ಮಾಡಿ ಪೆಸ್ಟಿಸೈಡ್ ಅಂದರೆ ಅಕ್ಕಿ ತೊಳೆದಿರೋ ನೀರು, ಇರುವೆ ಪುಡಿ ಎಲ್ಲ ಮಿಕ್ಸ್ ಮಾಡೆಲ್ಲ ಹೊಡೆದು ತುಂಬ ಜೋಪಾನ ಮಾಡಿದ್ದೀನಿ ಇದನ್ನು. ಫ್ಲವರ್ಸ್ ನೋಡಿ, ಒಂದು ವರ್ಷ ಆದಮೇಲೆ ಹೂವು ಬಿಟ್ಟಿದೆ. ತುಂಬ ಖುಷಿ ಆಯಿತು ನೋಡೋಕ್ಕೆ. ಇನ್ನೊಂದು ಮಗ್ಗಿದೆ, ಅದು ಫ್ಲವರಿಂಗ್ ಆದಮೇಲೆ ಅದನ್ನು ವೀಡಿಯೋ ಮಾಡಿ ಹಾಕ್ತೀನಿ. ಶಾರ್ಟ್ಸು ಹಾಕಿದ್ದೀನಿ ಒಂದು, ನೋಡಿ ಸಪೋರ್ಟ್ ಮಾಡಿ. ನೋಡಿ ರಬ್ಬರ್ ಪ್ಲ್ಯಾಂಟು ಹೊಸ ಎಲೆ ಎಷ್ಟು ಚೆನ್ನಾಗಿ ಬರ್ತಿದೆ ಅಂದ್ಬಿಟ್ಟು. Thank you friends, thank you for watching.